ನಮಸ್ತೆ ವೀಕ್ಷಕರೇ. ನಿನ್ನ ಒಳ್ಳೆಯ ಸಮಯಕ್ಕಾಗಿ ಕಾಯುತ್ತಾ ಕೂರಬೇಡ. ಕಾಲಹರಣ ಮಾಡಿ ಬದುಕನ್ನು ಹಾಳು ಮಾಡಿಕೊಳ್ಳಬೇಡ. ಮಾತನಾಡಿ ನಿನ್ನ ಮನಸ್ಸನ್ನು ನೋಯಿಸಿದವರಿಗೆ ನಿನ್ನ ಮೌನವೇ ಉತ್ತರ ಆಗಬೇಕು. ನಿನಗಿಂತ ಒಳ್ಳೆಯ ಉತ್ತರ ಕಾಲವೇ ಕೊಡುತ್ತದೆ. 100 ಬಾಗಿಲನ್ನು ಮುಚ್ಚಿದರೂ ದೇವರು ಒಂದು ಬೆಳಕನ್ನು ತೋರುವ ಮಾರ್ಗವನ್ನು ಇಟ್ಟಿರುತ್ತಾರೆ. ಸಕ್ಕರೆಯ ಸಹವಾಸ ಮಾಡಿ ಹಾಲು ಸಿಹಿಯಾಗುತ್ತದೆ, ಹುಳಿಯ ಸಹವಾಸ ಮಾಡಿ ಹಾಲು ಒಡೆದು ಹೋಗುತ್ತದೆ. ಅದೇ ರೀತಿ ನಿನ್ನ ಜೀವನ ಕೂಡ ಒಳ್ಳೆಯವರ ಸಹವಾಸ ಮಾಡಿದರೆ ಜೀವನ ಸುಖದಿಂದ ಕೂಡಿರುತ್ತೆ. ಕೆಟ್ಟವರ ಸಹವಾಸ ಮಾಡಿದರೆ ಜೀವನ ನಾಶವಾಗಿ ಹೋಗುತ್ತದೆ. ನೀನು ಗೆಲ್ಲಬೇಕು ಅನ್ನುವ ಹಠ ನಿನ್ನಲ್ಲಿ ಇದ್ದರೆ ಈ ಎರಡೂ ಗುಟ್ಟುಗಳನ್ನು ಯಾರಿಗೂ ಹೇಳಬೇಡಿ. ಮೊದಲನೆಯದಾಗಿ ನಿನ್ನ ವೀಕ್ನೆಸ್, ನಿನ್ನ ಅಸಹಾಯಕತೆ. ಹೌದು, ನೀನು ಸಾಧ್ಯವಾದಷ್ಟು ನಿನ್ನ ವೀಕ್ನೆಸ್ಸನ್ನು ಯಾರ ಮುಂದೆನೂ ತೋರಿಸಬೇಡ. ನಿನ್ನ ಕೈಯಲ್ಲಿ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ನೀನು ಮನಸ್ಸು ಮಾಡಿದರೆ ಇಡೀ ಜಗತ್ತನ್ನೇ ಗೆಲ್ತೀಯ. ಆದರೆ ಅದು ನಿನ್ನಿಂದ ಆಗುತ್ತೆ ಅನ್ನೋ ಆತ್ಮವಿಶ್ವಾಸ ನಿನ್ನಲ್ಲಿರಬೇಕು. ಇನ್ನು ಹೇಳಲೇಬಾರದಂತಹ ಎರಡನೇ ಗುಟ್ಟು ಯಾವುದೆಂದರೆ ನಿನ್ನ ಪ್ಲ್ಯಾನಿಂಗ್. ಜೀವನದಲ್ಲಿ ನೀನು ಏನೇ ಮಾಡು, ಆದರೆ ಅದನ್ನು ಅರ್ಥಪೂರ್ಣವಾಗಿ ಮಾಡು. ಆ ಕೆಲಸ ಮಾಡೋದಕ್ಕಿಂತ ಮುಂಚೆ ನೀನು ಅದರ ಬಗ್ಗೆ ಪ್ಲ್ಯಾನಿಂಗ್ ಮಾಡು. ನಿನ್ನಲ್ಲಿ ಪ್ಲ್ಯಾನಿಂಗ್ ಇದ್ದರೆ ಜಗತ್ತೇ ನಿನಗೆ ತಲೆಬಾಗುತ್ತೆ. ಅದೇ ರೀತಿ ನೀನು ಪ್ಲ್ಯಾನಿಂಗ್ಸ್ನ ಯಾರ ಮುಂದೆನೂ ಹೇಳಬೇಡ, ಗುಟ್ಟಾಗಿ ಇಡಬೇಕು. ಇದರಿಂದ ಏನಾಗುತ್ತೆ ಅಂದರೆ, ನಿನ್ನ ಪ್ಲ್ಯಾನಿಂಗ್ಸು ಬೇರೆಯವರ ಹತ್ತಿರ ಹೇಳಿದರೆ ನಿನಗಿಂತ ಮುಂಚೆನೇ ಅವರು ಅದನ್ನು ನಿನ್ನಿಂದಲೇ ಕದ್ದು ಅವರು ಯಶಸ್ಸನ್ನು ಪಡೆದುಕೊಳ್ಳುತ್ತಾರೆ. ಅಂತಹ ಕೆಲಸ ನೀನು ಯಾವತ್ತೂ ಮಾಡಬೇಡ. ಈ ಎರಡು ಗುಟ್ಟುಗಳನ್ನು ನೀವು ಬಚ್ಚಿಡಲೇಬೇಕು. ಆಗಲೇ ನಿಮಗೆ ಯಶಸ್ಸು ಸಿಗೋದು ಬದುಕಿನಲ್ಲಿ. ನಾಳೆ ಎಂಬ ಅವಕಾಶ ಯಾವಾಗಲೂ ಇದ್ದೇ ಇರುತ್ತದೆ. ನಿನ್ನೆ ಎಂಬುವುದರಲ್ಲಿ ನಾವು ಕಳೆದು ಹೋಗಬಾರದು ಅಷ್ಟೆ. ಈ ಜೀವನ ಪ್ರತಿಕ್ಷಣವು ಮೃದುತನದಿಂದ ಕೂಡಿರುವುದಿಲ್ಲ. ಕನಸು ಕಂಡವರಿಗಿಂತ ಕಷ್ಟಪಟ್ಟವರಿಗೆ ಜೀವನ ಬಹುಬೇಗ ಅರ್ಥವಾಗುತ್ತದೆ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ತಮಗೆಲ್ಲರಿಗೂ ಧನ್ಯವಾದಗಳು.